ವಿಜಯನಗರ ಜಿಲ್ಲೆಯ ವ್ಯಾಪ್ತಿಗೆ ಬರ್ತಕ್ಕಂಥ ಆರು ತಾಲೂಕುಗಳು ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೂವಿನಹಡಗಲಿ, ಕೊಟ್ಟೂರು, ಕೂಡ್ಲಿಗಿ, ಹೊಸಪೇಟೆ ಈ ಆರು ತಾಲೂಕುಗಳನ್ನ ನಾನು ಪ್ರವಾಸ ಮಾಡಿದ್ದೇನೆ. ಈ ಒಂದು ಜಿಲ್ಲೆ ವ್ಯಾಪ್ತಿಗೆ ನಲವತ್ತು ಸಾವಿರದ ಆರುನೂರ ಎಪ್ಪತ್ತೈದು ನಮ್ಮ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಅಲೆಮಾರಿಗಳು ಇಲ್ಲಿ ವಾಸ ಮಾಡ್ತಾ ಇದ್ದಾರೆ. ಬಹಳ ಹೆಚ್ಚಿನ ಜನಸಂಖ್ಯೆನೇ ಇದೆ ಅಂತ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೇನೆ. ಅದರಲ್ಲಿ ಹಕ್ಕಿ ಪಿಕ್ಕಿ, ಮೇದಾರ, ಡೊಂಗ್ರಿಗರಾಸಿಯ, ಸುಡ್ಗಾಡ್ಸಿದ್ರು, ಬುಡ್ಗಜಂಗಮ್ಮ, ಸಿಂದೋಳು, ಗೋಸಂಗಿ, ಕೊರವ, ಕೊರಚ, ಹಂದಿಜೋಗಿ, ಮಾಲದಾಸರಿ, ಚೆನ್ನದಾಸರ್, ಹೀಗೆ ನಲವತ್ತು ಸಾವಿರ ಜನಸಂಖ್ಯೆ ಇರ್ತಕ್ಕಂಥ ಜಿಲ್ಲೆ. ಎಲ್ಲ ತಾಲೂಕುಗಳಲ್ಲೂ ಮೂಲಭೂತ ಸೌಕರ್ಯಗಳ ಸಮಸ್ಯೆ ಹಾಗೂ ಶಾಲೆಗಳಿಗೆ ಮಕ್ಕಳನ್ನ ಕಳಿಸ್ಲಿಕ್ಕೆ ಸಾರಿಗೆ ವ್ಯವಸ್ಥೆ ಇಲ್ಲ. ಅದ್ರ ಜೊತೆನಲ್ಲಿ ಅರಣ್ಯ ಕಾಯ್ದೆ ಅಡಿನಲ್ಲಿರ್ತಕ್ಕಂಥ ಭೂಮಿಗಳಲ್ಲಿ ಈಗಾಗಲೇ ನಿವೇಶನಗಳನ್ನ ಕಟ್ಕೊಂಡು ವಸತಿಗಳನ್ನ ಕಟ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅದಕ್ಕೆ ಅವರಿಗೆ ಹಕ್ಕುಪತ್ರಗಳು ಬೇಕು ಅನ್ನೋ ಒಂದು ಸಮಸ್ಯೆ. ಅದ್ರ ಜೊತೆನಲ್ಲಿ ವಿಶೇಷವಾಗಿ ಸಮುದಾಯ ಭವನಗಳು, ಏನು ಧಾರ್ಮಿಕ ಆಚರಣೆಗಳು, ಶೈಕ್ಷಣಿಕ ಚಟುವಟಿಕೆಗಳನ್ನ ಮಾಡ್ಲಿಕ್ಕೆ ಸಮುದಾಯ ಭವನಗಳು ಬೇಕು ಅನ್ನೋ ಒಂದು ಮನವಿಗಳನ್ನ ಕೊಟ್ಟಿದ್ದಾರೆ. ಇದೆಲ್ಲವನ್ನು ಹೊರತುಪಡಿಸಿ ಹಡಗಲಿಯಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ, ಕಾಯಕ ನಗರದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ನಲವತ್ತ ಒಂದು ಕುಟುಂಬ, ಪರಿಶಿಷ್ಟ ಜಾತಿ ಅಲೆಮಾರಿಗೆ ಸೇರಿದಂತ ನಲವತ್ತೊಂದು ಕುಟುಂಬಗಳು ಈಗಾಗ್ಲೇ ನಲವತ್ತು ವರ್ಷದಿಂದ ಈ ತಾಲೂಕಿನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ, ಮತ್ತೊಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಇವರನ್ನ ಶಿಫ್ಟ್ ಮಾಡುವಂತ ಕೆಲಸವನ್ನ ತಾಲೂಕು ಆಡಳಿತ ಮಾಡ್ಕೊಂಡ್ ಬಂದಿದೆ ಅಂತ ದೂರಿದ್ದಾರೆ. ಶಾಶ್ವತವಾದ ನಿವೇಶನವನ್ನ ಕಲ್ಪಿಸ್ಕೊಡ್ದಲೆ ಇವತ್ತು ತಾವು ವಾಸ ಮಾಡ್ತಾ ಇರ್ತಕ್ಕಂಥ ಸ್ಥಳಗಳಲ್ಲಿ ಹಾವು, ಚೇಳು, ನಾಯಿ, ಹಂದಿ ಈ ಎಲ್ಲ ಪ್ರಾಣಿಗಳಿಗೆ ಕಡಿತಗಳಿಗೆ ನಮ್ಮ ಮಕ್ಕಳು ಪಾಲಾಗ್ತಾ ಇದ್ದಾರೆ. ನಾವು ಶೋಚನೀಯವಾದಂತ ಒಂದು ಜೀವನವನ್ನ ಮಾಡ್ತಾ ಇದೀವಿ. ನಮಗೆ ಹೊಟ್ಟೆಪಾಡಿಗೆ ನಾವು ಯಾರ ಮೇಲೂ ಅವಲಂಬಿತರಾಗಿಲ್ಲ. ನಮ್ಮ ಹೊಟ್ಟೆಪಾಡಿಗೆ ನಾವು ದುಡ್ಕೊಂಡು ತಿಂತಾ ಇದೀವಿ. ಆದ್ರೆ ನಮ್ಗೆ ಶಾಶ್ವತ ನೆಲೆಯನ್ನ ಕಲ್ಪಿಸ್ಕೊಡಿ ಅನ್ನೋ ಮನವಿಯನ್ನ ಮಾಡ್ಕೊಂಡ್ರು. ಆ ಸಂದರ್ಭದಲ್ಲಿ ನಾನು ಸ್ಥಳವನ್ನ ವೀಕ್ಷಣೆ ಮಾಡಿದಾಗ ಸುಮಾರು ಹದಿನೇಳು ಎಕರೆ ಮೂವತ್ತೆಂಟು ಸೆಂಟ್ ಭೂಮಿಯನ್ನ ಗುಡಿ ಕೈಗಾರಿಕೆ ಮಾಡುವ ಅಂತ ಕುಶಲಕರ್ಮಿಗಳಿಗಾಗಿ ಕೆ ಡಿ ಬಿ ಇಂದ ರಿಸರ್ವ್ ಮಾಡಿದ್ರು. ಅದರಲ್ಲಿ ಈಗಾಗಲೇ ಎಂಬತ್ತೊಂಬತ್ತು ಸೈಟ್ಗಳನ್ನ ಡೆವಲಪ್ ಮಾಡಿ ಡೆವಲಪ್ ಮಾಡದೇನೆ ರಿಸರ್ವ್ ಮಾಡಿದ್ದಾರೆ ಮತ್ತು ನೂರು ಸೈಟ್ಗಳನ್ನ ಎಸ್ ಟಿ ಜನಾಂಗದವರಿಗೆ ರಿಸರ್ವ್ ಮಾಡಿದ್ದಾರೆ. ಯಾವುದು ಡೆವಲಪ್ ಆಗಿಲ್ಲ ಇದುವರೆಗೂ. ಎರಡ್ ಸಾವಿರದ ಐದರಲ್ಲಿ ಖರೀದಿಯನ್ನ ಮಾಡಿ ಈ ಉದ್ದೇಶಕ್ಕೆ ಇಟ್ಕೊಂಡಿರ್ತಕ್ಕಂಥದ್ದು. ಅದೇ ಭೂಮಿಯಲ್ಲಿ ಕಾಯಕ ನಗರದಲ್ಲಿ ಈ ಒಂದು ಐದು ಪರಿಶಿಷ್ಟ ಜಾತಿಯ ಅಲೆಮಾರಿ ಸಮುದಾಯದ ಕುಟುಂಬಗಳು, ನಲವತ್ತೊಂದು ಕುಟುಂಬಗಳು ವಾಸ ಮಾಡ್ತಾ ಇದ್ದಾವೆ. ಅವರು ಅದೇ ಜಾಗದಲ್ಲಿ ನಮ್ಗೆ ನಿವೇಶನವನ್ನ ಕೊಟ್ಟು ನಮ್ಮ ಬದುಕನ್ನ ಕಟ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ಕೊಂಡ್ರು. ಆ ವಿಚಾರವಾಗಿ ನಾವು ಕೈಗಾರಿಕಾ ಅಭಿವೃದ್ಧಿ ಮಂಡಳಿಯಲ್ಲಿ ಕೇಳಿದಾಗ ತಮ್ಮ ಒಂದು ಸುಪರ್ದಿಯಲ್ಲಿರ್ತಕ್ಕಂಥ ಭೂಮಿಯನ್ನ ಉನ್ನತಾಧಿಕಾರಿಗಳ ಜೊತೆನಲ್ಲಿ ಚರ್ಚೆ ಮಾಡಿ ಯಾವುದೇ ಅಭ್ಯಂತರ ಇಲ್ಲ ಅಂದ ಪಕ್ಷದಲ್ಲಿ ಪುರಸಭೆಗೆ ಹ್ಯಾಂಡ್ ಓವರ್ ಮಾಡಿ ಅಲೆಮಾರಿಗಳ ನಿವೇಶನಕ್ಕಾಗಿ ನಾವು ಕೊಡುವಂತ ವಿಚಾರವನ್ನ ಪ್ರಸ್ತಾಪವನ್ನ ಇಟ್ಕೊಂಡು ಮೀಟಿಂಗ್ ಮಾಡಿ ನಾವು ತಿಳಿಸ್ತೀವಿ. ಯಾಕೆಂತಂದ್ರೆ ಈಗ ಅದೇನು ಯಾವ ಉದ್ದೇಶಕ್ಕೆ ಕೊಟ್ಟಿದ್ದಾರೆ ಅದು ಬಳಕೆ ಆಗದೆ ಇರೋದ್ರಿಂದ ಸೈಟ್ಗಳು ಏನು ನೂರ ಇಪ್ಪತ್ತೆರಡು ಸೈಟ್ಗಳು ಬಾಕಿ ಇರೋದ್ರಿಂದ ಆ ಪ್ರಯತ್ನವನ್ನ ಮಾಡ್ತೀವಿ ಅಂತ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಭರವಸೆಯನ್ನ ಕೊಟ್ಟಿದ್ದಾರೆ. ಅದರ ಜೊತೆ ಜೊತೆನಲ್ಲಿ ಕಾಯಕ ನಗರದಿಂದ ಸುಮಾರು ನಾಲ್ಕು ಕಿಲೋಮೀಟರ್ ದೂರದಲ್ಲಿರ್ತಕ್ಕಂಥ ರೆವಿನ್ಯೂ ಲ್ಯಾಂಡ್ ಅದನ್ನ ನಮ್ಮ ಕಾಯಕ ನಗರ ಅಂದ್ರೆ ಹಗರಿಬೊಮ್ಮನಹಳ್ಳಿ ತಾಲೂಕಿನ ತಹಸೀಲ್ದಾರ್ ಅವರು ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು ಜಂಟಿ ಸರ್ವೆಯನ್ನ ಮಾಡಿ ಅಲ್ಲೂ ಸಹ ನಿವೇಶನವನ್ನ ಅಲೆಮಾರಿಗಳಿಗೆ ಅಂತ ನಿಗದಿ ಮಾಡುವ ಒಂದು ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಗೊಂಡ್ ಬರ್ತೀವಿ ಅಂತ ಇವತ್ತು ನಿರ್ಣಯ ಆಗಿದೆ. ಇದೆಲ್ಲ ಒಂದು ತಿಂಗಳೊಳಗಾಗಿ ಈ ಎಲ್ಲ ಪ್ರೋಸೆಸ್ಗಳನ್ನ ಮಾಡಿ ನಾವು ವರದಿಯನ್ನ ಕೊಡ್ತೀವಿ ಅಂತ ಕೂಡ ಈ ಸಂದರ್ಭದಲ್ಲಿ ಹೇಳಿದ್ದಾರೆ.